ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. Waiting for bag. ಇವಳು ಬ್ಯಾಗ್ಗೆ ಕಾಯ್ತಿದ್ದಾಳೆ. ನನ್ನ ಬ್ಯಾಗ್ ಸಿಕ್ತು. ಸಾರಿ, ನನ್ನ ಬ್ಯಾಗ್ ಸಿಕ್ಕಿದೆ. ಹಾಯ್. ಸೊ ನಾವು ಬಾಂಬೆಗೆ ಬಂದು ರೀಚ್ ಆದ್ವಿ. ಇದು ತಾಜ್ ಹೋಟ್ಲು. ರೂಮ್ ತೊಗೊಂಡ್ವಿ, ತಾಜ್ ಹೋಟ್ಲಲ್ಲಿ ರೂಮ್ ತೊಗೊಂಡ್ವಿ. ಸೊ ಈ ಥರ ಇದೆ. ನೋಡಿ. ಓಕೆ, ಬನ್ನಿ, ರೂಮ್ ತೋರಿಸ್ತೀನಿ ನಾನು. ನೋಡಿ, ನನ್ನ ಫ್ರೆಂಡ್ ಕೂತಿದ್ದಾಳೆ. ಹೇಗಿದೆ ತಾಜ್ ಹೋಟೆಲ್?
ಸೂಪರ್.
ಸೂಪರ್ ಆಗಿದೆ. ಪಕ್ಕದಲ್ಲೇ ಏರ್ಪೋರ್ಟು. ಇದು ಓಪನ್ ಮಾಡಿದ್ರೆ ಇಲ್ಲಿ ಫ್ಲೈಟ್ ಕಾಣುತ್ತೆ. ಸುರ್ರ್ ಅಂತ, <laughs> ಸುರ್ರ್ ಅಂತ ಹೋಗುತ್ತೆ ಇಲ್ಲಿ.
ಆ್ಯಕ್ಚುಲಿ ಇದು ಮಾರ್ನಿಂಗ್ ನೋಡಬೇಕು, ಇವಾಗ ಕಾಣಿಸಲ್ಲ ನೋಡಿ, ನಾವೇ ಕಾಣ್ತಿದ್ದೀವಿ ಅಲ್ಲಿ. ಸೊ ಔಟ್ಸೈಡು ಓ ಕಾಣುತ್ತೆ, ನಾವು ಅಲ್ಲೇ ಇದ್ದೀವಿ, ಅವಾಗ ಅಲ್ಲಿದ್ದೀವಿ ನಾವು. <laughs> ಸೊ ಇಲ್ಲಿ ಕಾಣುತ್ತೆ, ಲೈಟ್ಸ್ ಕಾಣುತ್ತೆ ಅಷ್ಟೆ. ಸೊ ನಾವು ಬ್ಯಾಂಗ್ಳೂರು ಬಿಟ್ಟಿದ್ದು 6 ಗಂಟೆಗೆ, ಇಲ್ಲಿ ರೀಚ್ ಆದ್ವಿ 8 o'clock. ಸ್ವಲ್ಪ ಮಳೆ ಇತ್ತು. ಫ್ಲೈಟಲ್ಲಿ ಬರ್ಬೇಕಾದ್ರೆ ಮಿಂಚು ಗುಡುಗು ಎಲ್ಲ ಬರ್ತಿತ್ತು. ಬಟ್ ತುಂಬ ಭಯ ಆಗ್ತಾಯಿತ್ತು ಫ್ಲೈಟಲ್ಲಿ. ಆ ಫ್ಲೈಟ್ ತುಂಬ ಹೀಗೆ ಹೀಗೆ ಶೇಕಿಂಗ್ ಆಗ್ತಾಯಿತ್ತು. ಸೊ ತುಂಬ ಭಯ ಬಿಟ್ಟು ಬಂದ್ವಿ. ಹಾಂ, ಫೈನಲಾಗಿ ಹೋಟೆಲ್ಗೆ ಬಂದು ರೀಚ್ ಆದ್ವಿ. ಬಾಯ್. ಎಷ್ಟು ಸಖತ್ತಾಗಿದೆ ಇದು, ಸೂಪರಾಗಿದೆ ಇದು.